ಏನ್ರಿ ಕೆಲವು ಜನ ಭಾಳ ಜಿಪುಣರಿರ್ತಾರ. ನಮ್ಮಲ್ಲಿ ಒಬ್ಬವ ಏನ್ರಿ, ನಮ್ಮಲ್ಲಿ ಒಬ್ಬವ ಭಯಂಕರ ಜಿಪುಣ. ಎಟ್ರ ಮಟ್ಟಿಗೆ ಜಿಪುಣ ಅಂತ ತಿಳ್ಕೊಂಡಂದ್ರ ಭಾಳ ಜಿಪುಣ. ಪಾಪ ಹಿಂಗೆ ಹ್ಯಾಂಗ ಪ್ರ ಪ್ರವಚನ ಹಚ್ಚಿರಿ, ಹಿಂಗೆ ಪ್ರವಚನ ಹಚ್ಚಾರ. ಪಾಪ ಹೆಂಡತಿ ಏನಂದ್ಲು, ಗಂಡ ಮುಂಜಾನೆ ಪೂಜೆ ಕೂತಿದ್ದ, ಪೂಜೆ ಕೂತಾಗಂದ ಗಂಡ ಏನಂದ, ಏನ್ರಿ ಅಂದ. ಏನು ಅಂದ, ಅಯ್ಯ ಈ ಊರಾಗಂದ ಹೆಂಗೋ ಲಕ್ಷ್ಮೀ ಜಾತ್ರೆ ಸಲುವಾಗಿ ಪ್ರವಚನ ಹಚ್ಚಾರ, ಮ ಇಲ್ಲೇ ಮಗ್ಳು ಊರ ಚಿಕ್ಸಿಂದಿಗೆ, ಚಿಕ್ಸಿಂದಿಗೆ ಊರ. ಆ ಪಾಪ ಮಗಳಂದ ಒಂದ್ ನಾಲ್ಕು ದಿವಸ ಅಂದ ಎಲ್ಲ ಗೆಳತಿಯರ ಜೋಡಿ ಆಕಿನೂ ಪುರಾಣ ಕೇಳ್ತಾಳ, ಕರ್ಕೊಂಡ್ ಬರ್ರಿ ಅಂತ ತಿಳ್ಕೊಂಡಂದು. ಮ ಈ ಜಾತ್ರೆಗೆ ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರಲ್ರಿ, ಎಲ್ಲ ಕಡೆ ಹೆಣ್ಮಕ್ಳು ಕುಂದಿರ್ತ ಕೂಡ್ತಾರ. ನಾಳೆಗಂದ ಮುತ್ತೈದ್ರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ನಾಳೆ. ಇನ್ನು ಇಲ್ಲೇ ಇಲ್ಲಿ ನಾಷ್ಟ ಮಾಡಿದ್ರೆ ನನ್ನ ಮನೇದು ಖರ್ಚಾಕದತ್ತ ಅಲ್ಲೇ ಮಗಳು ಮನೆಗೆ ನಾಷ್ಟಕ್ಕೆ ಹೋದವ, ನಡ್ಕೋತ ಹೋಗ್ಯಾನ. ಆ ಚಿಕ್ಸಿಂದಿಗೆ ಬಲ್ಲಿ ಒಂದು ಸಣ್ಣದೊಂದು ಬ್ರಿಡ್ಜ್ ಅದ ನೋಡ್ರಿ ನೀವು, ಸಣ್ಣದು. ಆ ಪೂಲಿನ ಬಲ್ಲಿ ಹೋಗ್ಯಾನ, ಏನೇ ನೆನಪಾಗ್ಯದ ಮತ್ತೆ ಹೊಳ್ಳಿ ತಿರುಗಿ ಬಂದ. ಹ್ಮ್ ತಿರುಗಿ ಬಂದ. ಅಯ್ಯ ಯಾಕ್ರಿ ಮಗಳನ್ನ ಕರ್ಕೊಂಡ್ ಬರ್ಲಿಲ್ಲ ನಾನು? ಹುತ್ತುಕೊಟ್ಟಿ ಮನಿ ಬಲ್ಲೇ ಹೋಗಿದ್ದೆ, ಏನ ನೆನಪಾಯ್ತಿ ತಿರುಗಿ ಬಂದ್ಯಾ ಅಂದ. ಏನ್ ನೆನಪಾಗ್ಯದ ನಿನಗ ಅಂದ. ಏ ಪೂಜೆ ಮಾಡ್ಕೊಂಡು ದೀಪ ಆರಿಸಲಾರ್ದೆ ಹಂಗೆ ಹೋಗಿನಿ, ಎಣ್ಣೆ ಎಟ್ಟು ಸುಟ್ಟದ ಹೆಂಗ್ ಮಾಡ್ತಾರೆ. ಆ ದೀಪ ಆರಿಸಲಾರ್ದೆ ಹೋಗೇನಿ, ಆ ಅದಕ್ಕೆ ಎಣ್ಣೆ ಎಟ್ಟು ಸುಟ್ಟದ ಏನೋ ತಿವ ಅಂದ. ಅಯ್ಯ ನೀವೇಟ್ಟು ಚಿಪ್ಪಣಿದ್ರಿ, ನೀವ್ ಹಿಂಗೆ ಹೊರಗೆ ಹೋಗುದ್ರ ನಾ ಪಟ್ಟರಿಗೆ ಹೊಡೆದ ಆರಿಸಿನೇ ತಾಕಿ. ಈಕೆ ಇವನಕ ಮೇಲಾಕಿ ಆಕೆ ಅಂದ್ಲು, ಹೋದಿ ದೀಪದ ಒತ್ತಾಟ ಇರ್ಲಿ, ನನಗೆ ನಿಂದೊಂದು ಚಿಂತೆ ಆಗ್ಯದ ಅಂದ್ಲಕಿ. ಏನ್ ಚಿಂತೆ ಅಂದ, ಚಪ್ಪಲ್ ಹೋಗೋತ್ನೆ ಹಾಕೊಂಡು ಬಂದು ಹೋಗಿದಿ, ಈಗ ಮತ್ತೆ ಬರೋತ್ನೆ ಹಾಕೊಂಡು ಬಂದಿದಿ, ಮತ್ತೀಗ ಹಾಕೊಂಡು ಹೋಗ್ತಿದಿ, ಮತ್ತೆ ಹಾಕೊಂಡು ಬರ್ತಿದಿ, ಚಪ್ಪಲ್ ನೀನು ಎಷ್ಟು ಸವಿಲಿಕ್ಕಿಲ್ಲ ಅಂದ್ಲು. ಅವ ಅಂದ, ಹುಚ್ಚಗೊಟ್ಟಿ ನಿನ್ನಂಗೆ ಮಾಡಿದೆ ಎನ್ನಿ ನೋಡ, ಹೋಗೋತ್ನಾಗ ಹಾಕೊಂಡು ಹೋಗಿದ್ದೆ, ಬರೋತ್ನೆ ವೇಸ್ಟ್ ಅಂತ ಬಗಲಾಗ ಹಿಡ್ಕೊಂಡು ಬಂದ್ಬಿಟ್ಟಿದ್ ನಾವು ಚಪ್ಪಲ್. ಹಾ ಹೆಂಗ್ ಮಾಡ್ತೀರಿ, ಚಪ್ಪಲಿ ಬಗಲಾಗ ಹಿಡ್ಕೊಂಡು ಬಂದಿದ್ದ, ಇಟ್ಟು ಜಿಪುಂಡ್ರು ಇರ್ತಾರ. ಹಾ ಬಾರಿ ನಿಮ್ಮ ಸಿಂದಿಗೆಗಿಲ್ಲ ನೀವೆಲ್ಲ. ಮತ್ತೆ ಪಾಪ ನೀವು ಇಟ್ಟೆಲ್ಲ ಕೊಡ್ತೀರತ್ತಂದ್ರೆ ಮೂರು ವರ್ಷಗೊಮ್ಮೆ ಲಕ್ಷ್ಮೀ ಜಾತ್ರೆ ನಡೆದದ ಏನ್ರಿ. ಇಲ್ಲಿ ಯಾರು ಪಟ್ಟಿ ಕೇಳಂಗಿಲ್ಲ ಬಿಡಂಗಿಲ್ಲ, ನೀವಾಗಿನ ತಂದ್ ತಂದು ದಿನ ಕೊಡ್ತೀರಿ. ಆ ನೋಡ್ತಿರ್ತೀವಲ್ಲ ಅವರೆಲ್ಲ ಸರ್ ಓದೋದ ಕೇಳ್ತಿರ್ತೀವಲ್ಲ, ಯಾರು ಐದು ಸಾವಿರ, ಯಾರು ಹನ್ನೊಂದು ಸಾವಿರ, ಯಾರು ಇಪ್ಪತ್ತೈದು ಸಾವಿರ ಏನ್ರಿ ದಿನನಿತ್ಯ ಒಬ್ಬೊಬ್ರು ಪ್ರಸಾದ ಕೊಡ್ಲಾಕತ್ತೀರಿ ಏನ್ರಿ. ಇಂಥ ಭಕ್ತರು ಎಲ್ಲಿ ಸಿಗ್ತಾರ್ರಿ? ನಾನು ನಿಜವಾಗ್ಲೂ ಇಟ್ಟು ಇಟ್ಟು ಜಾತ್ರೆಗಂದ ಇಷ್ಟ ಪಟ್ಟಿ ಕೊಟ್ಟು, ಇಟ್ಟು ಪ್ರತಿನಿತ್ಯನ ಒಬ್ಬೊಬ್ಬರೇ ಪ್ರಸಾದ ಕೊಟ್ಟು, ಇಟ್ಟು ಅದ್ದೂರಿಯಾಗಿ ಅಂದ ಜಾತ್ರೆ ಮಾಡ್ತಾಗ ನೋಡಿದ್ದೆ. ಅದು ನಮ್ಮ ಸಿಂದಗಿ ಪಟ್ಟಣದಿಂದ ಲಕ್ಷ್ಮೀ ದೇವಸ್ಥಾನ ಜಾತ್ರೆ ತಗೊಂಡದ್ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲೆಲ್ಲ ಭಾಳ ದೊಡ್ಡ ದೊಡ್ಡ ಹಿರಿಯರು ಅದಾರ ಅವರೆಲ್ಲ, ದೊಡ್ಡ ದೊಡ್ಡ ಶ್ರೀಮಂತರಿ ಅದಾರ ಅವರೆಲ್ಲ. ಅವ್ರು ನೋಡ್ರಿ ಮಕ್ಕಳಿಗಿಂತ ಮಕ್ಕಳಾಗಿ ಓಡಾಡ್ತಾರ ಏನ್ರಿ, ಸೇವೆ ಮಾಡ್ತಾರ. ಇಲ್ಲಿ ನಾವು ನಾವು ಯಾರೂ ಕೂಡ ಇಲ್ಲಿ ದೊಡ್ಡವರಲ್ಲ, ನಾವು ಯಾರೂ ಕೂಡ ಸಣ್ಣವರಲ್ಲ, ನಾವೆಲ್ಲ ಯಾರು ಒತ್ತುಕೊಂಡ ಕೇಳಿದ್ರ ಆ ಮಹಾಲಕ್ಷ್ಮಿ ಮಕ್ಕಳ ತನ್ನುವಂಥ ರೀತಿ ಒಳಗ ಎಲ್ಲರೂ ಕೂಡ ಓಡಾಡ್ತಾರ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಓಡಾಡಂದ ಸೇವೆ ಮಾಡ್ತಾರಲ್ಲ. ಇದಕ್ಕಿಂತ ದೊಡ್ಡದು ಏನದ್ರಿ? ನೀವೆಲ್ಲರೂ ಕೂಡ ಕೊಡ್ತೀರಿ ಅಂತಂದ್ರೆ ಇಂಥ ಅದ್ದೂರಿ ಆಗಿರ್ತಕ್ಕಂಥ ಜಾತ್ರೆ ಹಾಕದ. ಕುಡ್ಲಿಲ್ಲ ಅಂತಂದ್ರೆ ಹೆಂಗ ಹಾಕದ್ರಿ? ಬರೀ ನೀವು ಜಾತ್ರೆ ಕುಡಿದ್ರು ಅಲ್ಲ, ನನಗೆ ಸದಕ್ಕೆ ಕುಡ್ಲಾಕತ್ತೀರಿ ಏನ್ರಿ? ನನಗನು ಕೂಡ ಇವತ್ತ ಎರಡು ಮಕ್ಕಳು ನೋಡ್ರಿ ನೋಟಿನ ಹಾರ ತಂದು ಹಾಕ್ಯಾರ. ನಮ್ಮ ನೋಟಿನ ಹಾರ ಅಂತಂದ್ರೆ ಕನ್ನೊಳಗೆ ರೂಢಿ. ಆ ರೀ, ಬಹುಶಃ ಅಂದ ಕನ್ನೊಳ್ಳಿ ಹೆಣ್ಮಕ್ಳು ಏನ್ರ ಹೇಳಿರ್ಬೇಕು. ಆದ್ರೆ ನಮ್ಮೂರು ಹೆಣ್ಮಕ್ಳು ಭಾಳ ಮಂದಿ ಇನ್ನ ನೋಟಿನ ಹಾರನೇ ಬರಲ್ಲ.
ಹಾ ಏನ್ರಿ ಇರ್ಲಿ. ಒಟ್ಟಾರೆ ಏನ್ರಿ ಕೆಲವು ಜನ ಭಾಳ ಜಿಪುಣರಿರ್ತಾರ. ನಮ್ಮಲ್ಲಿ ಒಬ್ಬವ ಏನ್ರಿ ನಮ್ಮಲ್ಲಿ ಒಬ್ಬವ ಭಯಂಕರ ಜಿಪುಣ. ಎಟ್ರ ಮಟ್ಟಿಗೆ ಜಿಪುಣ ತಿಳ್ಕೊಂಡಂದ್ರ ಭಾಳ ಜಿಪುಣ. ಪಾಪ ಹಿಂಗೆ ಹ್ಯಾಂಗ ಪ್ರ ಪ್ರವಚನ ಹಚ್ಚಿರಿ, ಹಿಂಗೆ ಪ್ರವಚನ ಹಚ್ಚಾರ. ಪಾಪ ಹೆಂಡತಿ ಏನಂದ್ಲು, ಗಂಡ ಮುಂಜಾನೆ ಪೂಜೆ ಕೂತಿದ್ದ, ಪೂಜೆ ಕೂತಾಗಂದ ಗಂಡ ಏನಂದ, ಏನ್ರಿ ಅಂದ. ಏನು ಅಂದ, ಅಯ್ಯ ಈ ಊರಾಗಂದ ಹೆಂಗೋ ಆ ಲಕ್ಷ್ಮೀ ಜಾತ್ರೆ ಸಲುವಾಗಿ ಪ್ರವಚನ ಹಚ್ಚಾರ, ಮ ಇಲ್ಲೇ ಮಗ್ಳು ಊರ ಚಿಕ್ಸಿಂದಿಗೆ, ಚಿಕ್ಸಿಂದಿಗೆ ಊರ. ಆ ಪಾಪ ಮಗಳಂದ ಒಂದ್ ನಾಲ್ಕು ದಿವಸ ಅಂದ ಎಲ್ಲ ಗೆಳತಿಯರ ಜೋಡಿ ಆಕಿನೂ ಪುರಾಣ ಕೇಳ್ತಾಳ, ಕರ್ಕೊಂಬರ್ರಿ ತಿಳ್ಕೊಂಡಂದು. ಮ ಈ ಜಾತ್ರೆಗೆ ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರಲ್ರಿ, ಎಲ್ಲ ಕಡೆ ಹೆಣ್ಮಕ್ಳು ಕುಂದಿರ್ತ ಕೂಡ್ತಾರ. ನಾಳೆಗಿಂದ ಮುತ್ತೈದ್ರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ. ನಾಳೆಗೆ ನೀವು ಹೋದ ವರ್ಷ ಅಂದ ನಾನು ಮಾಗಣಗೆರೆ ಅಪ್ಪವ್ರು ಇದ್ದೀವಿ ಅಲ್ರಿ, ಮಾಗಣಗೆರೆ ಅಜ್ಜಾರು ಇದ್ರು, ಮಾಗಣಗೆರೆ ಅಜ್ಜರು ನಾವೆಲ್ಲ ಉಡಿ ತುಂಬೋದು ನೋಡಿದ್ವಿ. ನೀವು ಯಾರು ಒಬ್ರು ಅಂದ ಕೋನನೇ ಸಿಗಲಾಗಿದ್ರಿ. ಅವು ನಿಮ್ಮ ಯಜಮಾನ್ರು ಹುಡುಕ್ಲಕತ್ತಿದ್ದು. ನನ್ನ ಹೆಂಡತಿ ಅಲ್ವಾ ಮ ಎಲ್ಲರೂ ತಲೆ ದಂಡೆ ಗಿಂಡೆ ಕಟ್ಕೊಂಡಂದ ಸಾಕ್ಷಾತ್ ಗುಡ್ಡಾಪುರ ದಾನಮ್ ಕೂತಂಗಂದ ಕುಂತಿದ್ರಿ. ನೀವು ಯಾರು ಅಂದ ಈ ಕಲ್ಲವ ಮಲ್ಲವನಂಗೆ ಕಾಣ್ತಿಲ್ಲ, ನನಗೆ ಸಾಕ್ಷಾತ್ ತುಳಜಾಪುರ ಅಂಬಾಭವನ್ನೇ ನೀವೇ ಅಂತ ತಗೊಂಡು ನಮ್ಮಂಗ ಆ ಹೋದ ವರ್ಷದಿಂದ ಕಾಣ್ತಿದ್ರಿ. ಅಟ್ಟ ಚಂದ ಏನ್ರಿ ನಾವೆಲ್ಲ ಓಡಾಡಂದ ಆ ಉಡಿ ತುಂಬೋದು ಏನ್ರಿ ದಂಡಿ ಗಿಂಡಿ ಕಟ್ಕೊಂಡು ನೀವೆಲ್ಲ ದೇವತೆ ಕಂಡಂಗೆ ಕಾಣ್ತಿದ್ರಿ. ಎಲ್ಲ ಕಡೆದು ಕೂಡ ಹೆಣ್ಮಕ್ಳು ಬರ್ತಾರೆ ಈ ಜಾತ್ರೆಗೆ. ಯಾಕಂದ್ರ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಎತ್ತುಕೊಂಡಂದಾಗ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿದ್ದೆಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ. ಅವರೆಲ್ಲ ಬಂದು ನಾಳೆಗೆಂದ ಉಡಿ ತುಂಬಿಸ್ಕೋತಾರ. ಅದಕ್ಕೆ ಅಂದ ಈಕೆ ಏನಂದ್ಲು, ಹೋಗಿ ಮಗಳಿಗೆ ಕರ್ಕೊಂಬರ್ರಿ ಅಂದ್ಲು. ಅವ ಜಿಪುಣ ಕೆಟ್ಟ ಜಿಪುಣ ನೋಡಿದ್ರ ಬಸ್ ಬಸ್ಗಳು ದುನಿಯಾದಾವ ಚಿಕ್ಸಿಂದಿಗೆ. ಅವ ಬಸ್ಸಿಗೆ ಹೋದ್ರ ರೊಕ್ಕ ಖರ್ಚಾಕದ ತಿಳ್ಕೊಂಡಂದು ಆಯ್ತು ತೋರ ಆ ಪೂಜೆ ಮಾಡ್ಕೊಂಡು ಹೋಗ್ತೀನಿ ತಿಳ್ಕೊಂಡಂದು ಹಂಗೆ ಪೂಜೆ ಮುಗಿದುಕೊಳ್ಳಿನ ಅಂಗಿ ಹಾಕೊಂಡು ಏನ್ರಿ ಆ ಇನ್ನು ಇಲ್ಲೇ ಇಲ್ಲಿ ನಾಷ್ಟ ಮಾಡ್ದೆ ನನ್ನ ಮನೇದು ಖರ್ಚಾಕದತ್ತಂದು ಅಲ್ಲೇ ಮಗಳ ಮನೆಗೆ ನಾಷ್ಟಕ್ಕೆ ಹೋದವ. ನಡ್ಕೋತ ಹೋಗ್ಯಾನ. ಆ ಚಿಕ್ಸಿಂದಿಗೆ ಬಲ್ಲಿ ಒಂದು ಸಣ್ಣದೊಂದು ಬ್ರಿಡ್ಜ್ ಅದ ನೋಡ್ರಿ ನೀವು, ಸಣ್ಣದು. ಆ ಪೂಲಿನ ಬಲ್ಲಿ ಹೋಗ್ಯಾನ, ಏನ ನೆನಪಾಗ್ಯದ ಮತ್ತೆ ಹೊಳ್ಳಿ ತಿರುಗಿ ಬಂದ. ಹ್ಮ್ ತಿರುಗಿ ಬಂದ. ಅಯ್ಯ ಯಾಕ್ರಿ ಮಗಳನ್ನ ಕರ್ಕೊಂಡ್ ಬರ್ಲಿಲ್ಲ ನಾನು? ಏ ಹುತ್ತುಗೊಟ್ಟಿ ಮನಿ ಬಲ್ಲೇ ಹೋಗಿದ್ದೆ, ಏನ ನೆನಪೈತಿ ತಿರುಗಿ ಬಂದ್ಯಾ ಅಂದ. ಏನ್ ನೆನಪಾಗ್ಯದ ನಿನಗ ಅಂದ. ಏ ಪೂಜೆ ಮಾಡ್ಕೊಂಡು ದೀಪ ಆರಿಸಲಾರ್ದೆ ಹಂಗೆ ಹೋಗಿನಿ, ಎಣ್ಣೆ ಎಟ್ಟು ಸುಟ್ಟದು ಹೆಂಗ್ ಮಾಡ್ತಾರೆ. ಆ ದೀಪ ಆರಿಸಲಾರ್ದೆ ಹೋಗೇನಿ, ಆ ಅದಕ್ಕೆ ಎಣ್ಣೆ ಎಟ್ಟು ಸುಟ್ಟದು ಏನೋ ತಿವ ಅಂದ. ಅಯ್ಯ ನೀವೇಟು ಚಿಪ್ಪಣಿದ್ರಿ, ನೀವ್ ಹಿಂಗೆ ಹೊರಗೆ ಹೋಗುದ್ರ ನಾ ಪಟ್ಟರಿಗೆ ಹೊಡೆದ ಆರಿಸಿನೇ ತಕ್ಕಿ. ಈಕೆ ಇವನಕ ಮೇಲಾಕಿ ಆಕೆ ಅಂದ್ಲು, ಓದಿ ದೀಪದ ಒತ್ತಾಟ ಇರ್ಲಿ, ನನಗೆ ನಿಂದೊಂದು ಚಿಂತೆ ಆಗ್ಯದ ಅಂದ್ಲಕಿ. ಏನ್ ಚಿಂತೆ ಅಂದ, ಚಪ್ಪಲ್ ಹೋಗೋತ್ನೆ ಹಾಕೊಂಡು ಬಂದು ಹೋಗಿದಿ, ಈಗ ಮತ್ತೆ ಬರೋತ್ನೆ ಹಾಕೊಂಡು ಬಂದಿದಿ, ಮತ್ತೀಗ ಹಾಕೊಂಡು ಹೋಗ್ತಿದಿ, ಮತ್ತೆ ಹಾಕೊಂಡು ಬರ್ತಿದಿ, ಚಪ್ಪಲ್ ನೀನು ಎಷ್ಟು ಸವಿಲಿಕ್ಕಿಲ್ಲ ಅಂದ್ಲು. ಅವ ಅಂದ ಹುಚ್ಚಗೊಟ್ಟಿ ನಿನ್ನಂಗೆ ಮಾಡಿದೆ ಎನ್ನಿ ನೋಡ, ಹೋಗೋತ್ನಾಗ ಹಾಕೊಂಡು ಹೋಗಿದ್ದೆ, ಬರೋತ್ನೆ ವೇಸ್ಟ್ ಅಂತ ಬಗಲಾಗ ಹಿಡ್ಕೊಂಡು ಬಂದ್ಬಿಟ್ಟಿದ್ ನಾವು ಚಪ್ಪಲ್. ಹಾ ಹೆಂಗ್ ಮಾಡ್ತೀರಿ, ಚಪ್ಪಲಿ ಬಗಲಾಗ ಹಿಡ್ಕೊಂಡು ಬಂದಿದ್ದ. ಎಷ್ಟು ಜಿಪುಂಡ್ರು ಇರ್ತಾರ, ಹಾ ಭಾರಿ ಕಂಜೂಸ್ ಅಂದಾಗ ಇರ್ತಾರ. ಆದ್ರೆ ಇಲ್ಲಿ ಏನ್ರಿ ಪಾಪ ಪದ್ಮಾವತಿ ಅಂದ ಜಂಗಮನಿಗೆ ಅಂದ ಬೈಲಿ ಕತ್ಬಿಟ್ಟ.
ಬಾಯಿಗೆ ಏನು ಬರ್ತದ ಅದನ್ನ ಬೈಲಕತ್ಲು. ಯಾವಾಗಿಂದ ಬಂದಿರ್ತಕ್ಕಂಥ ಮಲ್ಲಯ್ಯನಿಗೆ ಆ ಪರಮಾತ್ಮನಿಗೆ ಒಂದು ಸಿಟ್ಟು ಬಂದ್ಬಿಡುತ್ತು. ಏನ್ರಿ, ಪರಮಾತ್ಮನಿಗೆ ಒಂದು ಸಿಟ್ಟು ಬಂದ್ಬಿಡುತ್ತು. ಯಾವಾಗ ಏನ್ರಿ ಒಂದು ಶಾಪ ಕೊಡ್ಬೇಕಂತಕೊಂಡಂತಾನ, ಒಂದು ಕಡೆಗೆ ಮಲ್ಲಮ್ಮನ ಮುಖ ಕಾಣ್ತದ. ಏನ್ರಿ, ಇವ್ರು ಮಾಡ್ತಕ್ಕಂಥ ನೋಡಿದ್ರ, ಇವ್ರ ಮನ್ಯಾಗ ಇರ್ತಕ್ಕಂಥ ಪದ್ಧತಿ ನೋಡಿದ್ರ, ನಾ ಅದಕ್ಕಾಗಿನೇ ಹೇಳ್ತೇನೆ ನಿಮಗ, ನಿಮ್ಮ ಮನೆತನಕ್ಕಿಂತ ಯಾರೇ ಬರ್ಲಿ ಏನ್ರಿ, ಇಲ್ಲಿ ಸಿಂದಗಿ ಪಟ್ಟಣದವ್ರಿಗಾಗ್ಲಿ ಎಲ್ಲ ಜನರಿಗೆ ನಾ ಏನ್ ಹೇಳೋದು ಅಂತಕೊಂಡು ಕೇಳಿದ್ರ, ನಿಮ್ಮ ಮನೆಗೂ ಕೂಡ ಯಾರಾದ್ರೂ ಭಿಕ್ಷುಕರು ಬಂದ್ರ, ಯಾರೇ ಜಂಗಮರು ಬಂದ್ರ, ಏಸ್ ಏಸ್ ಕಾಲಕ್ಕೂ ಕೂಡ ಹಂಗೆ ಕಳ್ಸಕ್ ಹೋಗ್ಬ್ಯಾಡ್ರಿ. ನಿಮ್ಮ ಮನೆಗೆ ಏನು ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬರೇ ಒಂದು ರೊಟ್ಟಿ ಇತ್ತು ಅಂತಂದ್ರ ಅದ್ರಾಗ ಒಂದು ಗಿರ್ದಾರ್ ರೊಟ್ಟಿಯಾರೆ ಆ ಬಂದಿರ್ತಕ್ಕಂಥವ್ರಿಗೆ ನೀಡ್ರಿ. ಬಂದವ್ರು ಯಾರು ಅಂತ ಅನ್ನೋದು ನಿಮಗೆ ಗೊತ್ತಿರಲ್ಲ. ನಾ ಹೇಳ ಹೇಳಿನಲ್ಲಿ ನಿಮಗ ಏನ್ರಿ, ಇವತ್ತು ಇಲ್ಲಿ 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 ಲಕ್ಷ್ಮೀ ಜಾತ್ರೆ ಅದ, ಇಟ್ಟು ಚಂದಂದ ಪ್ರವಚನ ನಡೆದದ, ನೀವೆಲ್ಲರೂ ಕೂಡ ಇಟ್ಟು ಚೆನ್ನಾಗಿ ಅಂದ ಕೂಡೀರಿ. ಇದ್ರೊಳಗೆ ಯಾವುದೋ ಒಂದು ರೂಪದೊಳಗೆ ಸಾಕ್ಷಾತ್ ಏನ್ರಿ ಗುಡಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿನೇ ಯಾರ್ದೋ ಒಂದು ರೂಪದೊಳಗೆ ಬಂದು ನಿಮ್ಮನ್ನೆಲ್ಲ ನೋಡ್ಕೋತಿ ಅಂದ ನಿಂತಾಳ. ಏನ್ರಿ ಪುರಾಣ ಕೇಳಕತ್ಯ. ಮನೆಗಿಂದ ಯಾರು ಬರ್ತಾರೋ ಗೊತ್ತಾಗಂಗಿಲ್ಲ. ಏನ್ರಿ ಬಂದಿರ್ತಕ್ಕಂಥವ ಏನು ಹುಚ್ಚನಾಗ್ಯಾರ ಬರ್ಲಿ, ಕುರುಡನಾಗ್ಯಾರ ಬರ್ಲಿ, ಕುಂಟನಾಗ್ಯಾರ ಬರ್ಲಿ, ಜಂಗಮನಾಗ್ಯಾರ ಬರ್ಲಿ, ಮಗುವಾಗ್ಯಾರ ಬರ್ಲಿ, ಮುದುಕಾಗ್ಯಾರ ಬರ್ಲಿ, ಯಾವುದೇ ಒಂದು ರೂಪದೊಳಗೆ ನಿಮ್ಮನ್ನು ಪರೀಕ್ಷೆ ಮಾಡಕ ಪರಮಾತ್ಮನೇ ಬಂದು ಯಾವುದೋ ಒಂದು ರೂಪದಾಗ ನಿಮ್ಮ ನಿಮ್ಮಂದು ಬಂದು ನಿಂತಿರ್ತಾನ. ಬಂದು ನಿಂತಾಗಂದ ಕೈ ಕಾಲೇ ಇಲ್ಲಿ ನಡಿ ಅನ್ರಿ ಅಂತೀರನ್ರಿ, ಅನ್ನಬಾರ್ದು. ಏನ್ರಿ ಏಟಕ್ಕಿರ್ಲಕ್ಕ ಏನ್ರಿ ಅವ ರೊಟ್ಟಿನೇ ಬೇಡ್ಕೊಳಕ್ ಬಂದಿಂದ ಒಂದು ಗಿದ್ದ ರೊಟ್ಟಿ ಹಾಕಾಗಲಕ್ಕ ನೀಡಿ ಕಳಿಸ್ರಿ. ಏನ್ರಿ ನಿಮ್ಮಲ್ಲಿ ಏನ್ ಇರ್ತದ ಅದನ್ನ ಹಂಗೆ ಕಳಿಸೋದಲ್ಲ, ಏನ್ ಇರ್ತದ ಅದನ್ನ ನೀಡಿ ಕಳಿಸ್ಬೇಕು. ಯಾವಾಗಿಂದ ಮಲ್ಲಯ್ಯ ಸಿಟ್ಟು ಬಂದ್ಬಿಡ್ತು. ಹೇಮರೆಡ್ಡಿ ಮನೆತನಕ್ಕಿಂತ ಬಹಳ ಸಿಟ್ಟು ಬಂದ್ಬಿಡ್ತು. ಯಾಕೆ ಸಿಟ್ಟ ಏನ್ರಿ, ಯಾಕೆ ಸಿಟ್ಟು ಬತ್ತು ಹೊತ್ತಿಕೊಂಡಂದ್ರ ಮಲ್ಲಯ್ಯ ಅಂತಾನೆ, ಇಷ್ಟೆಲ್ಲ ಸಂಪತ್ತನ್ನ ಮಲ್ಲಮ್ಮನಿಂದ ನಾ ಕೊಟ್ಟಿನಿ ಮನೆತನಕ, ನಾನು ಸ್ವತಃ ನಾನೇ ಬಂದ್ರು ಈ ಮನೆಗೆ ಒಂದು ತುಕಡಿ ರೊಟ್ಟಿ ನೀಡ್ಲಿಲ್ಲ, ನನಗೊಂದು ಕಾರಣ ಕೂಡ ನೀಡ್ಲಿಲ್ಲ, ಏನ್ ಮಾಡೋದು ಈಗ ತಿಳ್ಕೊಂಡೊಂದು ಸಿಟ್ಟು ಬಂದ್ಬಿಡ್ತು. ಏನ್ರಿ ಸಿಟ್ಟು ಬಂದು ಸಿಟ್ಟಿಗೆ ಬೈಕೋತ ಬೈಕೋತ ಎಲ್ಲಿಗೆ ಬರ್ತಾನ? ಮಲ್ಲಮ್ಮನ ಅಲ್ಲಿ ಏನ ಹಟ್ಟಿ ಗೊಳೆ ಮಾಡಿದ್ಲಲ್ಲ ಏನ್ರಿ, ದನಗಳ ಕಟ್ಟಕ್ಕೆಂದ ಅದಕ್ಕೆ ಹಟ್ಟಿ ಎತ್ತಿಕೊಂಡು ತಯಾರು ಮಾಡಿದ್ಲು. ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡು ಬರ್ತದ ಶ್ರೀಶೈಲದೊಳಗೆ, ನೀವು ನೋಡಿರ್ಬೇಕು ಹೋದಾಗ. ಏನ್ರಿ ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡೊಂದು ಅಂದ್ರ ದನಗಳು ಕಟ್ಟಾಕ ಏನ್ರಿ ಮೈಸಿ ಎಲ್ಲ ಆದ ಬಳಕೆಂದ ಏನ್ರಿ ದನಗಳು ನಿಂದ್ರಸಾಕ ಅದಕ್ಕೆ ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡೊಂದು ಇವತ್ತು ಕರೀತಾರ, ಅವತ್ತು ದನಗಳ ಹಟ್ಟಿನೇ ಅದು. ಯಾವಾಗಿಂದ ಮಲ್ಲಮ್ಮ ಈ ಕಡೆಯಿಂದ ಮಧ್ಯಾಹ್ನದಿಂದ ಸ್ನಾನ ಮಾಡ್ಯಾಳ, ಸ್ನಾನ ಮಾಡಿಕೊಂಡು ಹೋಗಿ ಅಂದ ಲಿಂಗದ ಎದುರಿಗೆ ಅಂದ ಧ್ಯಾನ ಮಾಡ್ಕೋತ ಕುಂತಾಳ. ಕುಂದ್ರದ ಒಳಗೆ ಈ ಜಂಗಮ ಮೂರ್ತಿ ಬೈಕೋತ ಆಕಿನ ಗುಡಿಸಲು ಕಣ್ಣೆ ಬಂದ. ಏನ್ರಿ ಬೈಕೋತಿಂದ ಬಂದ. ಹೇಮರೆಡ್ಡಿ ಮನೆತನ ಅಂತ ಅದು, ನನಗೆ ಹಂಗ ಬೈದಾರ, ನನಗೆ ಹಿಂಗ ಬೈದಾರ, ಏನ್ರಿ ಅವ್ರ ಮನೆಗೆ ನಾ ಶಾಪ್ ಕೊಡ್ಬೇಕನ್ನಕತ್ತೀನಿ ಅಂದ್ರೆ ಮಲ್ಲಮ್ಮಗೆ ಕೇಳಂಗ, ಮಲ್ಲಮ್ಮಗೆ ಕೇಳಂಗ ಹೇಮರೆಡ್ಡಿ ಮನೆತನಕ ನಾ ಶಾಪ್ ಕೊಡ್ಬೇಕಂತ ಮಾಡೀನಿ.